ಯಾರ ಮೇಲೆ ಕಾನ್ಫಿಡೆನ್ಸ್ ಇತ್ತು ಅವರು ಅವರನ್ನ ಇಂಟೆಲಿಜೆನ್ಸಿಗೆ ಇಟ್ಕೊಂಡಿರ್ತಾರೆ ಅವರ ಯಾಕೆಂದ್ರೆ ಅದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬರ್ತಕ್ಕಂಥ ಅವರಿಗೆ ಯಾರ ಮೇಲೆ ಕಾನ್ಫಿಡೆನ್ಸ್ ಇಲ್ಲ ಅದ್ರ ಬಗ್ಗೆ ಚೇಂಜ್ ಮಾಡೋದು ಆಟ ಇಡ್ತೀವಿ ಅಂತ ಹೇಳಿದ್ರಿ ಚರ್ಚೆ ಮಾಡ್ತಾರೆ ನಾವು ಎಲ್ಲ ಒಟ್ಟಿಗೆ ಕೆಲವು ತೀರ್ಮಾನಗಳನ್ನ ತಗೊಳ್ತೀವಿ ಅವರಿಗೆ ಕಾನ್ಫಿಡೆನ್ಸ್ ಇದ್ದವರಿಗೆ ಅಂತ ಹೇಳಿದ್ರು ಬಿಜೆಪಿಯವರಿಗೆ ಒಂದಷ್ಟು ಜನ ಬಿಜೆಪಿ ಆತಂಕ ಕೊಟ್ಟವರೆ ಕೆಲವರು ನಾವು ನಾವೇನು ದ್ವೇಷದ ರಾಜಕಾರಣ ಮಾಡ್ತಾ ಇದ್ದೇವೆ ಯಾರೇಳಿ ನಾವು ನಾ ಅಲ್ಲಪ್ಪ ಅಲ್ಲಿ ಏನೋ ಕಾನೂನು ಬಾಹಿರವಾಗಿ ಕೆಲವು ಪ್ರಕರಣಗಳು ನಡೆದಿದ್ದಾವೆ ಅನ್ನೋದನ್ನ ಜನಗಳಿಗೆ ತಿಳಿಸ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಎಂದ ಕ್ಷಣಕ್ಕೆ ಅದು ದ್ವೇಷದ ರಾಜಕಾರಣ ಸರ್ ದ್ವೇಷದ ರಾಜಕಾರಣ ಏನು ಕೇಳ್ತಿದ್ದಾರೆ ಅಂದ್ರೆ ಮೂಡಾಕರಣ ವಿಚಾರ ಸಂಬಂಧಪಟ್ಟಂತೆ ಸಿಎಂ ಎಲ್ ಆರೋಪ ಬಂತು ಈ ಆರೋಪ ಬಂದ ಕಾಂಗ್ರೆಸ್ ನಾಯಕರಿಗೆ ಎಚ್ಚೆತ್ಕೊಂಡ್ರು ಒಂದು ವರ್ಷ ಬೇಕಾಗಿತ್ತ ಅವೆಲ್ಲ ಎನ್ಕ್ವೈರಿಗಳು ಯಾವ ನಡೀತಾ ಇದಾವಲ್ಲ ಅವೆಲ್ಲ ಏನ್ ಮೂಡ ಆದ್ಮೇಲೆ ನಡೀಶ್ ಕರ್ನಾಟಕ ಮೂಡ ಮುಂಚೆನೆ ಅವೆಲ್ಲ ನಡೀತಾ ಇದಾವಲ್ಲ ಹಗರಣಗಳು ಅದನ್ನ ಈಗ ನಾವು ಹೊರಗಡೆ ತರ್ತೀವಿ ಆದಷ್ಟು ಬೇಗ ಇದು ಒಂದು ಯಾವ ಪದಕೆಗಳು ಸಹ ಕರ್ಕೂರ್ ಆಗಿತ್ತು ಮತ್ತೊಮ್ಮೆ ಹೆಚ್ಚಳ ಮಾಡಕ್ಕೆ ರಾಜ್ಯ ಸರ್ಕಾರ ಮುಂದಾಗಿ ಇವತ್ತು ಸಿಎಂ ಸಿದ್ದರಾಮಯ್ಯ ಕೂಡ ಹೇಳಿದ್ದಾರೆ ಪರೋಕ್ಷವಾಗಿ ಪಶುಸಂಗೋಪನಾ ಸಚಿವರು ಗೃಹ ಸಚಿವರು ಇದ್ದರು ಈಗ ಸಬ್ಇನ್ಸ್ಪೆಕ್ಟರ್ ನಾವು ಮೊನ್ನೆ ಅವರು ಬಹಳ ಒತ್ತಾಯ ಮಾಡಿ ಇಪ್ಪತ್ತೆರಡನೇ ತಾರೀಕಿದ್ದದ್ದನ್ನು ಮುಂದಕ್ಕೆ ಹಾಕಿ ಅಂತ ಕೇಳಿದರು ನಾವು ಕೆಇ ಅವರ ಜೊತೆಯಲ್ಲಿ ಚರ್ಚೆ ಮಾಡಿ ಇಪ್ಪತ್ತೆಂಟಕ್ಕೆ ಅವರು ನಮಗೊಂದು ಸ್ಲಾಟ್ ಕೊಟ್ಟರು ಅದು ಕೂಡ ಪಿ ಯು ಸಿ ಕ್ಲಾಸಸ್ನೆಲ್ಲ ಆಫ್ ಮಾಡಿ ಶನಿವಾರ ಇಪ್ಪತ್ತೆಂಟಕ್ಕೆ ಹೇಳಿ ಅವರು ಕೊಟ್ಟರು ನಂತರ ನಾವು ಮತ್ತೆ ತಿರುಗೇನಾರು ತೊಂದರೆ ಆಗಿತ್ತು ಅಂತೇಳಿ ಯು ಪಿ ಸಿಗೆ ವೆರಿಫೈ ಮಾಡಿದ್ರು ಅಲ್ಲಿ ಇಟ್ಟಿ ಯಾವತ್ತೇನೆ ಇಪ್ಪತ್ತೆಂಟಕ್ಕೇ ಮತ್ತೊಂದು ಇಂಗ್ಲೀಷ್ದು ಜನರಲ್ ಪೇಪರು ಇದೆ ಅವತ್ತು ಅಂತ ಹೇಳಿ ಅದಕ್ಕೆ ನಾವು ಈಗ ಅದು ಬೇಡ ಹಾಗಾದರೆ ಇಪ್ಪತ್ತೆಂಟಕ್ಕೆ ಅಂತೇಳಿ ಮೂರನೇ ತಾರೀಖಿಗೆ ಕೆ ಇ ಅವರು ಸ್ಲಾಕ್ ಕೊಟ್ಟಿದ್ದಾರೆ ಅದನ್ನು ಪ್ರಕಟಣೆ ಮಾಡ್ತಾರೆ ಅಫಿಷಿಯಲ್ ಆಗಿ ಪ್ರಕಟಣೆ ಅಕ್ಟೋಬರ್ ಮೂರು ಅಕ್ಟೋಬರ್ ಮೂರಕ್ಕೆ ಎಕ್ಸಾಮಿನೇಷನ್ ಮಾಡೋದಕ್ಕೆ ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ ಅದನ್ನು ಅಫಿಷಿಯಲ್ ಆಗಿ ಕೆ ಇ ಅವರು ಪ್ರಕಟಣೆ ನಾಳೆ ಗ್ರೂಪ್ ಎಕ್ಸಾಮ್ ಇತ್ತು ಕೆ ಪಿ ಎಸ್ ಇತ್ತು ಬಟ್ ಕೊನೆ ಕ್ಷಣದಲ್ಲಿ ಅದನ್ನು ಮುಂದೂಡಿಕೆ ಮಾಡಿದ್ದಾರೆ ಈಗ ಏನೋ ಕ್ಯಾನ್ಸಲ್ ಮಾಡಿದ್ದಾರೆ ಈಗ ಈಗ ಕ್ಯಾನ್ಸಲ್ ಮಾಡಿದ್ದಾರೆ ಪರೀಕ್ಷಾ ವಿದ್ಯಾರ್ಥಿಗಳಿಗೆ ಸಾಕಷ್ಟು ತೊಂದರೆ ಅದು ನನಗೆ ಗೊತ್ತಾಗ್ತದೆ

ಅವರಿಗೆ ಸೂಚನೆಗಳನ್ನು ಕೊಡೋದಕ್ಕೆ ನಮಗೆ ಈ ಸಭೆಗಳನ್ನು ಇವತ್ತಿನ ಸಭೆಯಲ್ಲಿ ನಾವು ಪೊಲೀಸ್ ಇಲಾಖೆಯಲ್ಲಿರ್ಬೋದು ಅಥವಾ ಬೇರೆ ಬೇರೆ ಇಲಾಖೆಗಳಲ್ಲಿ ಕೆಲವು ಪೊಲೀಸ್ ಬರೋದೇ ತನಿಖೆಗಳನ್ನ ಏನು ನಡೆಸಿದ್ದುಗಳನ್ನೆಲ್ಲ ಒಂದೊಂದಾಗಿ ಇಲಾಖೆಯವರು ನಾವು ಪಟ್ಟಿ ಮಾಡಿಕೊಂಡು ಅದಕ್ಕೆ ಏನೇನು ಯಾವ ಯಾವ ಹಂತದಲ್ಲಿದ್ದಾವೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಚರ್ಚೆ ಮಾಡಿದ್ದೇವೆ ಇದು ಮೊದಲನೇ ಮೀಟಿಂಗು ಸಭೆ ಆದದರಿಂದ ನಾವೇನು ಕನ್ಕ್ಲೂಷನ್ಸ್ ಮಾಡೋಕ್ಕಾಗುತ್ತೆ ಯಾವುದೇ ಯಾವುದೇ ತನಿಖೆಯನ್ನು ಕನ್ಕ್ಲೂಡ್ ಆಗಿದೆ ಅಥವಾ ಚಾರ್ಜ್ ಶೀಟ್ ಆಗಿದೆ ಅದು ಅದರ ಸ್ಟೇಟಸ್ ಏನಿದೆ ಅದನ್ನೆಲ್ಲವನ್ನು ಕೂಡ ಮೊದಲನೇ ಸಭೆ ಆದದರಿಂದ ಏನು ಕೂಡ ಮಾಡೋಕ್ಕಾಗ ಆಗಿಲ್ಲ ಆದರೆ ನಾವು ಎಲ್ಲವನ್ನು ಕಂಡು ಗೊತ್ತಾಗುತ್ತೆ ಒಂದೊಂದು ಇಲಾಖೆಯವರು ಅದನ್ನು ತಿಳ್ಕೊಡೋಕ್ಕೆ ಪ್ರಯತ್ನ ನೀವು

ಅವ ಅದರ ಸ್ಟೇಟಸ್ ತಿಳ್ಕೊಳೋದಕ್ಕೆ ಪ್ರಯತ್ನ ಮಾಡ್ಸಿ ಅದನ್ನ ಆ ನಂತರ ರೆಡ್ಕೋರ್ ಡಾಕ್ಟರ್ ನಿಮ್ಗೆ ಅಂತ ಸರಿ ಎಲ್ಲ ಏಳಕ್ಕೆ ಟಿ ಆಗಿದೆ ಸಿ ಐದು ಆಗಿದೆ

ಿವೆಲ್ಲ ಆಮೇಲೆ ನೋಡೋಣಂತೆ ಎಷ್ಟು ವರ್ಷಗಳದ್ದು ಇದೆ ನಾನು ಬಿಜೆಪಿ ಸರ್ಕಾರದಂತ ಅದೂ ಇದೆ ಸರ್ಕಾರದ್ದು ಇದೆ ಮೈತ್ರಿ ಸರ್ಕಾರದ ಎಲ್ಲಾನು ಇದೆ ಸರ್ ಈ ನಾಗಮಂಗಲ ಗಲಾಟೆ ವಿಚಾರ ಸಂಬಂಧಪಟ್ಟಂತ ಕುಮಾರಸ್ವಾಮಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್ ನೀವು ಹೋಮ್ ಮಿನಿಸ್ಟರ್ ಆಗೋದಕ್ಕೆ ಅವ್ರ ಅಪ್ರಾಯ ಅಂತಲ್ಲ ಸರ್ ಬಿಜೆಪಿಯವರು ಕೂಡ ನಿಮ್ಮನ್ನ ಅದನ್ನೇ ಮಾತಾಡ್ತಿದ್ದಾರೆ ಅಸಮರ್ಥರು ಆಕಸ್ಮಿಕ ಗೃಹ ಮಂತ್ರಿ ಈ ರೀತಿ ಪದಗಳು ಪದ ಯಾಕೆ ಸರ್ ಯಾಕೆ ಅಂದರೆ ಅದಕ್ಕೆ ನಾನು ಹಂಗೆ ಪ್ರತಿಕ್ರಿಯೆ ಮಾಡಿದ್ರೆ ಅದೇನಾಗುತ್ತೆ ಅಂತ ಅವರೇ ಊಹೆ ಮಾಡ್ಕೊಂಡಿ ಅಲ್ಲ ಪದೇ ಪದೇ ಲಾಸ್ಟ್ ಟೈಮ್ ಆದರೂ ಇಲ್ಲಿ ಸಂದರ್ಭದಲ್ಲಿ ತಮ್ಮೇಲೆ ಇದ್ದಾರೆ ಆರಂಭ ಮಾಡಿ ನಾವು ಮಾಡಿ ಯಾಕೆ ಸರ್ ನೀವೇ ತೊಂದು ಸಂಪಾಗಿದ್ದೀವಿ ಆರೋಪಗಳಿಗೆ ಬಿಜೆಪಿ ಜೆಡಿಎಸ್ನವರು ಸರ್ ಬಿಜೆಪಿ ಜೆಡಿಎಸ್ನವ್ರು ನೇರವಾಗಿ ಮೇಲೆ ಅಟ್ಯಾಕ್ ಮಾಡ್ತಾ ಇದಾರೆ ಬಟ್ ಪರಮೇಶ್ವರ್ ಅಷ್ಟೊಂದು ಕೂಲ್ ಆಗಿದ್ದಾರೆ ಅಂತ ಅವ್ರ ಮೇಲೆ ಪ್ರೀತಿನ ಏನ್ ಹೇಳಿದ್ರು ಕೂಡ ನಾನೇನು ಇರಿಟೇಟ್ ಆಗೋದಿಲ್ಲ ನನ್ನ ಕೆಲಸ ನನಗೆ ಏನು ಕೊಟ್ಟಿದ್ದಾರೆ ಅದನ್ನು ಪ್ರಮಾಣಕ್ಕೆ ಉಂಟು ಮಾಡಿದ್ದೀನಿ ಯಾವತ್ತು ಕಾನೂನು ಸುವ್ಯವಸ್ಥೆ ಚೆನ್ನಾಗಿರಬೇಕು ಕರ್ನಾಟಕದಲ್ಲಿ ಅದು ನನ್ನ ಜವಾಬ್ದಾರಿ ನಾನು ಅದನ್ನು ಮಾಡ್ಕೊಂಡು ಬಂದಿದ್ದೇನೆ ಇದೇನು ನಾನು ಮೂರು ಬಾರಿ ಗೃಹ ಸಚಿವನಾಗಿ ಕೆಲಸ ಮಾಡಿದ್ದೀನಿ ನನ್ನ ಸಾಮರ್ಥ್ಯ ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ ಗೊತ್ತಾಯ್ತಾ ನಾನು ನಾನು ಯಾವ ಕೆಲಸ ಯಾವ ಇಲಾಖೆನ ಹ್ಯಾಂಡ್ಲ್ ಮಾಡಿದ್ದೀನಿ ಆ ಎಲ್ಲ ಸಂದರ್ಭದಲ್ಲೂ ಕೂಡ ನನ್ನ ಸಾಮರ್ಥ್ಯ ಅವರವರಿಗೆ ಆ ಇಲಾಖೆಯವ್ರಿಗೆ ಗೊತ್ತಾಗಿಲ್ಲ ಸರ್ ಇನ್ನೊಂದು ಸರ್ ಸರ್ ಇನ್ನೊಂದು ಸರ್